ಸಮಾಜದವರು ಕನ್ವರ್ಟ್ ಆಗಿದಾರಲ್ಲ.
ರಾಜ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗುವ ಜಾತಿ ಸಮೀಕ್ಷೆಯಲ್ಲಿ ಮಡಿವಾಳ ಸಮುದಾಯದ ಜನರು ಕಡ್ಡಾಯವಾಗಿ ಜಾತಿ ಕಾಲಂ ನಂಬರ್ ಒಂಬತ್ತು ಎ ಒಂಬೈನೂರ ಮೂರರಲ್ಲಿ ಮಡಿವಾಳ ಎಂದೇ ಬರೆಸಬೇಕು ಎಂದು ಮಡಿವಾಳ ಮಾಚಿದೇವ ಸಂಘದ ರಾಜ್ಯ ಅಧ್ಯಕ್ಷರಾದ ಎಸ್ ನಂಜಪ್ಪ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯದ ಪ್ರತಿಯೊಂದು ಜಿಲ್ಲೆಗೆ ಭೇಟಿ ನೀಡಿ ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಸಮುದಾಯದ ಜನರು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದೆ. ಜಾತಿ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಮಡಿವಾಳ ಎಂದು ಬರೆಸಬೇಕು ಎಂದರು. ರಾಜ್ಯದಲ್ಲಿ ಮಡಿವಾಳ ಸಮುದಾಯದ ಜನರನ್ನು ವಿವಿಧ ರೀತಿಯಲ್ಲಿ ಕರೆಯುತ್ತಿದ್ದು, ಅದರಲ್ಲಿ ಅಗಸರು, ಗೋಬಿ, ಮಂಗಳೂರಿನಲ್ಲಿ ಶಾಲಿಯಾನ, ಓಸೂರು ಭಾಗದಲ್ಲಿ ವನ್ನನ್ ಸಕಲ ಎಂದು ಕರೆಯುತ್ತಾರೆ. ಉಪಜಾತಿ ಯಾವುದೇ ಇರಲಿ ಕಡ್ಡಾಯವಾಗಿ ಮಡಿವಾಳ ಎಂದು ನೋಂದಣಿ ಮಾಡಬೇಕು ಎಂದರು. ಹಿಂದುಳಿದ ಶಾಶ್ವತ ಆಯೋಗ ಸಮೀಕ್ಷೆಯಲ್ಲಿ ಮಡಿವಾಳ ಸಮುದಾಯದ ಜನಸಂಖ್ಯೆ ತೀರಾ ಕಡಿಮೆ ತೋರಿಸಲಾಗಿದೆ. ಆದರೆ ರಾಜ್ಯದಲ್ಲಿ ಮಡಿವಾಳ ಸಮಾಜ ಸುಮಾರು ಎಂಟು ಲಕ್ಷ ಅಧಿಕ ಜನಸಂಖ್ಯೆಯನ್ನು ಹೊಂದಿದೆ. ಸಮಾಜದ ಜಾಗೃತಿ ವಹಿಸಬೇಕು ಎಂದರು. ಸಮಾಜದ ಪ್ರತಿಯೊಬ್ಬರು ಮನೆ ಮನೆಗೆ ಸಮೀಕ್ಷೆ ವೇಳೆ ಜಾತಿ ಕಾಲಂನಲ್ಲಿ ಮಡಿವಾಳ ಎಂದು ಬರೆಸಬೇಕು. ರಾಜ್ಯದಲ್ಲಿ ಸಂಘಟನೆಯನ್ನು ಬಲಪಡಿಸಲಾಗುತ್ತಿದೆ. ಮೂಲೆ ಮೂಲೆಯಿಂದ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಜಾರಿಯಲ್ಲಿದೆ ಎಂದರು. ಬಲವಂತವಾಗಿ ಮತಾಂತರ ಬಗ್ಗೆ ನನ್ನ ಗಮನಕ್ಕೆ ಬಂದರೆ ತಕ್ಷಣವೇ ತಡೆಯುವ ಪ್ರಯತ್ನ ಮಾಡಿದ್ದೇನೆ. ಆದರೆ ಮಡಿವಾಳ ಸಮಾಜ ಜಾಗೃತವಾಗಿದೆ. ನಾನು ರಾಜ್ಯಾಧ್ಯಕ್ಷ ಸ್ಥಾನ ವಹಿಸಿಕೊಂಡ ಹದಿನಾಲ್ಕು ವರ್ಷದಲ್ಲಿ ಒಂದೇ ಬಲವಂತದ ಮತಾಂತರ ಪ್ರಕರಣ ನನ್ನ ಗಮನಕ್ಕೆ ಬಂದಿತ್ತು. ತಕ್ಷಣವೇ ಬಲವಂತದ ಮತಾಂತರ ತಡೆದು ಪ್ರಕರಣ ದಾಖಲಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ Jambanna Eklaspur, G Shivamurthy, T Mallesh, Manjunatha, Venkatesh, Muniswamy, Parashurama, Jamuna Keshav, G Venkatesh ಸೇರಿದಂತೆ ಉಪಸ್ಥಿತರಿದ್ದರು.
ಈ ದಿವಸ ನಾವು ಪತ್ರಿಕಾಗೋಷ್ಠಿ ಕರೆದಿರೋದು ಏನು, ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನು ಜಾಗೃತಿಗೊಳಿಸೋದಕ್ಕೋಸ್ಕರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮ ಜ ಏನು ಮ- ನಮ್ಮ ಜನಾಂಗವನ್ನು ಈ ಕಾಲಂ ನಂಬರ್ ಒಂಬತ್ತು ಎ ಒಂಬೈನೂರ ಮೂರು ಮಡಿವಾಳರು ಮಡಿವಾಳ ಮಡಿವಾಳ ಅಂತ ಭಾಗಕ್ಕೆ ಇದೆ. ನಾವು ಎಲ್ಲ ಎಲ್ಲ ಮಡಿವಾಳರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮಡಿವಾಳರು ಅಂತ ಕೆಲವು ಕಡೆ ಅಗಸರಂತಿದೆ, ಡೋಬಿ ಅಂತಿದೆ, ಆ, ಮ- ಮರೀಟ್ ಅಂತಿದ್ದಾರೆ, ಮರಿ ಇದು ಏನು ಮಂಗಳೂರು ಭಾಗದವರು ಮತ್ತೆ ಸಾಲಿಯಾನ ಅಂತಿದೆ, ಹೊಸೂರು ಕಡೆ ಹೋದರೆ ವಣ್ಣನ್ ಅಂತಿದ್ದಾರೆ, ಸಾಕ್ಲ ಅಂತಿದೆ. ಇವೆಲ್ಲಾನು ಸೇರಿಸಿ ಮಡಿವಾಳ ಅಂತಾನೆ ಬರುತ್ತೆ ಉಪಜಾತಿಗಳು. ಈಗ ಮಡಿವಾಳರು ಅಂತ ಹೇಳಿ ನಾವು ಏನು ಮಡಿವಾಳ ಮಾಚದೇವರ ನಿಗಮ ಆಗಿದೆ. ಏನು ಆ- ಆ- ಅದಕ್ಕೆ ನಾವು ಒಂದು ಎಲ್ಲ ನಮ್ಮ ನಮ್ಮ ಕುಲಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ನಿಮ್ಮ ಮುಖಾಂತರ ಏನಂದ್ರೆ, ಎಲ್ಲರೂ ಮಡಿವಾಳರು ಅಂತಾನೆ ಬರ್ಸಿ. ಈ ಕಾಲ ಏನು ಒಂಬತ್ತು ಎ ಒಂಬೈನೂರ ಮೂರು ಕಾಲಂ ನಂಬರ್ ಅದರಲ್ಲಿ ಮಡಿವಾಳರು ಅಂತಿದೆ, ಅದನ್ನೇ ಬರ್ಸಿ. ಎಲ್ಲ ನಮ್ಮ ಜನಾಂಗದ ಏನಾಗಿದೆ, ಶಾಶ್ವತ ಆಯೋಗದ ಇವರು ಸರ್ವೆ ಮಾಡಿದಾಗ, ಲಾಸ್ಟ್ ಟೈಮ್ ಸರ್ವೆ ಮಾಡಿದಾಗ ಸರಿಯಾಗಿ ಸರ್ವೆ ಆಗಿಲ್ಲ. ನಮ್ಮ ಜನಾಂಗ ಸಂಖ್ಯೆ ಆರು ಲಕ್ಷ ಇಪ್ಪತ್ತು ಸಾವಿರ ಇದೆ. ನಮಗೆ ಮಾಹಿತಿ ನಾವು ಸರ್ವೆ ಮಾಡಿದ, ರಾಜ್ಯ ಸಂಘ ಸರ್ವೆ ಮಾಡಿರೋ ಪ್ರಕಾರ ಎಂಟೂವರೆ ಲಕ್ಷದ ಮೇಲೆ ಇದೆ ನಮಗೆ. ಹಂಗಾಗಿ ಈ ಸರ್ವೆಯಲ್ಲಿ ಬರುತ್ತೆ ನಮಗೆ ಕರೆಕ್ಟ್ ರಿಪೋರ್ಟ್. ಯಾಕಂದ್ರೆ ಸಾಮಾಜಿಕ, ಆರ್ಥಿಕ ಮತ್ತೆ ಏನು ಅದರಲ್ಲೆಲ್ಲ ಇಪ್ಪತ್ತ ಏನು ಕಾಲಮ್ ಇಪ್ಪತ್ನ ಇಪ್ಪತ್ನಾಲ್ಕು ಸಬ್ಜೆಕ್ಟ್ಸ್ ನಮಗೆ ಅನ್ವಯಿಸ್ತವೆ. ಯಾಕೆಂದ್ರೆ ನಾವು ಅದರಲ್ಲಿ ಏನು ವಿದ್ಯಾಭ್ಯಾಸ ಆಗಲಿ, ನಾವು ಏನು ಕೆಲಸದಲ್ಲಿದ್ದಾರ, ನಮ್ಮ ಮಕ್ಕಳು ಓದಿದಾರ, ಗೌರ್ಮೆಂಟ್ ಕೆಲಸ ಇದೆಯಾ, ಪ್ರೈವೇಟ್ ಕೆಲಸ ಇದೆಯಾ, ಇಂಜಿನಿಯರಿಂಗ್ ಆಗಿದ್ದಾನ, ಅವ್ನು ಡಾಕ್ಟರ್ ಆಗಿದ್ದಾನ, ಮತ್ತೆ I A S ಆಗಿದ್ದಾರ, ನಮ್ಮ ಜನ, ಇದು ಎಲ್ಲಾನು ಅದರಲ್ಲಿ ಕಾಲಮ್ಸ್ ಇರೋದ್ರಿಂದ ನೀವೆಲ್ಲಾನು ಕೊಡಬೇಕು, ಪರಿಪೂರ್ಣವಾಗಿ ಕೊಡಬೇಕು. ಯಾಕೆ ಅಂತಂದ್ರೆ ಇವಾಗಲೇ ನಮ್ಮದು ಸ್ಥಿತಿಗತಿಗಳು, ನಮ್ಮ ಜನಾಂಗದ ಸ್ಥಿತಿಗತಿಗಳು ಈಗ ಹೊರಗಡೆ ಬರ್ತವೆ. ಅದಕ್ಕಾಗಿ ಆರ್ಥಿಕ, ಸಾಮಾಜಿಕ ಕರೆಕ್ಟಾಗಿ ನೀವು ಕೊಡಬೇಕು ಅಂತ ಎಲ್ಲ ನನ್ನ ಮಡಿವಾಳ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ಳೋದಕ್ಕೋಸ್ಕರನೇ ಜಾಗೃತಿ ಮಾಡಿಸೋದು. ಎಲ್ಲ ತಾಲೂಕುಗಳಲ್ಲೂ ನಾವು ಭೇಟಿ ಮಾಡಿ ಎಲ್ಲ ತಾಲೂಕು ಅಧ್ಯಕ್ಷರುಗಳನ್ನು ಕರೆದಿದ್ದೀವಿ ನಾವು. ಅವ್ರ ಅವ್ರ ಮುಖಾಂತರ ಅಲ್ಲಲ್ಲೇ ತಾಲೂಕುಗಳಲ್ಲೂ ಪ್ರೆಸ್ ಮೀಟ್ ಮಾಡಿಸಿ ನಾವು ಇದನ್ನೇ ಕೊಡಬೇಕು ಅಂತೇಳಿ ನಾವು ಮೊದಲನೇ ಬಾರಿ ಫಸ್ಟು ನಮ್ಮ.
ಇದ್ರಾಗ ಮೇನ್ ಶಿಕ್ಷ ಏನ್ ಸುಶಿಕ್ಷಿತರು ಯುವಕರಲ್ಲ, ಯುವಕರ ಒಂದು ಪಾತ್ರ ಬಹಳ ಮುಖ್ಯ. ಯಾಕಂದ್ರೆ ಇರೋದ ಹಳ್ಳೆ ಒಂದು ಎಂಟತ್ತು ಮನೆ ಇರ್ತಾವ, ಆದ್ರೆ ಯಾರಾದ್ರೂ ಒಬ್ಬರು ಸುಶಿಕ್ಷಿತರು ಒಬ್ಬ ಯುವಕ ಇದ್ರೆ ದಯವಿಟ್ಟು ಯುವಕರು ಈ ಒಂದು ಅಭಿಯಾನದಲ್ಲಿ ಮನೆ ಮನೆಗೆ ಹೋಗಿ ಅವ್ರಿಗೆ ಸಹಾಯ ಮಾಡಿ ಬರ್ಸಿದ್ದೇ ಆದ್ರೆ ನಮ್ಮ ಮಡಿವಾಳ ಸಮಾಜದ ಒಂದು ಸರಿಯಾದ ಒಂದು ಸಮೀಕ್ಷೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನಮ್ಮೆಲ್ಲ ಹಿರಿಯ ಮುಖಂಡರ ಸತೆ ಪ್ರತಿಯೊಂದು ಗ್ರಾಮಾಂತರದಲ್ಲಿ, ಹಳ್ಳಿಗಳಲ್ಲಿ, ನಗರಗಳಲ್ಲಿ ವಿಶೇಷವಾಗಿ ಈ ಒಂದು ಸಮೀಕ್ಷೆಗೆ ಅನುಕೂಲ ಆಗಲಿಕ್ಕೆ ಒಂದು ತಂಡ ನಿರ್ಮಿಸಿ ಅವರಿಗೆ ಒಂದು ಅನುಕೂಲ ಆಗುವಂತೆ ಮಾಡುವ ಒಂದು ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ತೀವಿ. ದಯವಿಟ್ಟು ಯುವಕರಿಗೆ ಇದೊಂದು ಕರೆ ಕೊಡ್ತಾ ಇದ್ದೀವಿ.